ಶ್ರೀ ನಾಗೇಂದ್ರ ಅವರ 39ನೇ ವರ್ಷದ ಹುಟ್ಟುಹಬ್ಬನ ಆಚರಿಸ್ತಾ ಇದ್ದಾರೆ. ಚೇತನ್ ಶಿವಸಿಂಪಿ ಅಂದ್ರೆ ಅವರು ಚಕ್ರವರ್ತಿ ನ್ಯೂಸ್ ನಿಂತ್ರ ಇಲ್ಲಿ ಪರಿಚಿತರಾದವರು. ಅವರ ಬ್ರದರ್ ಅವ್ರು ಬೆಂಗಳೂರಿನಲ್ಲಿ ಇದ್ದರು. ಅವ್ರನ್ನ ಇಲ್ಲಿ muddebihal ಕರೆದುಕೊಂಡು ಬಂದು ಒಂದು ಈ ಇಲ್ಲಿ ಕೋರ್ಟ್ ಎದುರುಗಡೆ ಒಂದು ಇದನ್ನ ಚಕ್ರವರ್ತಿ ಅಂತೇಳಿ ಒಂದು ಇದು ಹಾಕಿ, ಆನಂತರ ಅವ್ರದ್ದೊಂದು ಜೆರಾಕ್ಸ್ ಅಂಗಡಿ ಹಾಕಿ ಭಾಳ ಕಷ್ಟ ಜೀವನತ್ರ ಬಂದವರೆಲ್ಲ. ಯಾಕಂದ್ರೆ ಈಗೆಲ್ಲ ದುಡ್ಡು ಎಲ್ಲರೂ ಬರ್ತೈತಿ ಹೋಗ್ತೈತಿ. ಇಂಥ ಅವ್ರ ಅಣ್ಣ ತಮ್ಮರು ಹೆಂಗದಾರ ಅಂದ್ರೆ, ನಾನೇ ಅವ್ರನ್ನೇ ಬ್ರದರ್ ಅವ್ರ ತಮ್ಮರ ಅಂತ ತಿಳ್ಕೊಂಡಿದ್ದೆ ನಾನು. ಆ ಟೈಪ್ ಅವರು ಅಣ್ಣ ತಮ್ಮನಂಗಿಲ್ಲ, ಭಾಳ ಸ್ನೇಹಿತರಿದ್ದಂಗೆ ಅದಾರ. ಮತ್ತು ಗೆಳೆಯರ್ ಸಂಪಾದಿಸೋದು ಅಷ್ಟು ಸರಳ ಅಲ್ಲ ಈಗಿನ ಕಾಲದಾಗ. ಎಲ್ಲ ದುಡ್ಡು ಬರೋ, ಗೌಡ್ರು ಹೇಳ್ದಂಗೆ ದುಡ್ಡು ಪಡ್ಡು ಎಲ್ಲ ಬರ್ತೈತಿ, ಗೆಳೆಯರು ಸಂಪಾದಿಸೋದು ಭಾಳ ಕಷ್ಟ ಐತಿ. ಅಂತಂದ್ರೆ ಗೆಳೆಯರು ಬರೇ ಒಂದು ಏನು ನಮ್ಮ ಮಧ್ಯ ನಾನು ಮತ್ತು ಚೇತನ್ ಅವರು ಮತ್ತು ನಮ್ಮ ತವರಪ್ಪ ಅವರು ಕೂಡಿ ಹಿಂಗೆ ಮಾಡೋ ಬಂದಾಗ ಮಾಡೋಣ ತೋರಿ ಅಂದ್ರೆ ಇನ್ನೂ ನಾವು ಜಾಸ್ತಿ ಜನ ಸೇರ್ಬೇಕಾಗಿತ್ತು. ಇದು ಜಾಸ್ತಿ ಜನ ಅಂದ್ರೆ ಇನ್ನ ಮುಂದಿನ ಸಲ ಹೆಚ್ಚಿಗೆ ಮಾಡಮು. ಅವ್ರೇನಂದ್ರು, ಇಲ್ಲ ನಮ್ಮ ಬರ್ತಡೇ ಮಾಡ್ಕೊಳಲ್ರಿ, ನಮ್ಮ ಫಾದರ್ ತಿರ್ಕೊಂಡು ಒಂದು ವರ್ಷ ಆಗೈತಿ, ನಾ ಮಾಡ್ಕೊಳಲ್ಲ ಬರಲ್ಲ ಅಂದ್ರು. ಬರ್ರಿ, ಹಂಗೇನಾಗಲ್ಲ, ಗೆಳೆಯರ್ಕಿಂತ ಸಂತೋಷ ಏನಿಲ್ಲ, ಒಂದು ವರ್ಷ ಅಲ್ಲ ಅದೇನೋ ಮುಗಿದೋಯ್ದ ವಿಷಯ ಐತಿ, ಬರ್ರಿ ಅಂತ ಅಂದಾಗ ಅವ್ರು ಬಂದು ನಮ್ಮ ಮಾತಿ ಬೆಲೆ ಕೊಟ್ಟು ಅವ್ರು ಬಂದು ಕೇಕ್ ಕಟ್ ಮಾಡಿದ್ರು. ಅಚಾನಕ್ ನಮ್ಮ ಗೌಡ್ರು ಹೊಂಟಿದ್ರು, ಗೌಡ್ರಿಗೆ ಕರೆದಾಗ ಅವರು ಬಂದು ತಮ್ಮ ಅನಿಸಿಕೆನ ಹೇಳಿದ್ರು. ಅದೇ ಹೇಳ್ದಂಗೆ ಅದು ಶಿವಸಿಂಪಿ ಮನೆತನ ಅಂದ್ರೆ ಒಂದು ಒಳ್ಳೆ ಮನೆತನ ಅದ. ಅವ್ರ ತಾಯಿಯವರಾಗ್ಲಿ ಅವ್ರ ತಂದೆಯವರಾಗ್ಲಿ ಅವ್ರ ಹೆಸರನ್ನು ಇವ್ರು ತಾವು ಅಚ್ಚುಕಟ್ಟಾಗಿ ಅವ್ರು ನಡೆಸ್ಕೊಡತ್ತಾರ. ಈ ಅಣ್ಣ ತಮ್ಮರ ಪ್ರೀತಿ ಯಾವಾಗಲೂ ಸದಾ ಇರಲಿ. ಎಲ್ಲ ಮನೆಗಳು ಒಡೆದು ಹೋಗ್ತಾ ಈ ಮನೆಗಳು ಒಡಿಬಾರ್ದು ಅನ್ನೋದೇ ನಮ್ಮ ಆಸೆ ಐತಿ. ಯಾಕಂದ್ರೆ ಅವ್ರು ಬೆಂಗಳೂರಾಗಿದ್ದವ್ರನ್ನ ಕರ್ಕೊಂಬಂದು ಅವ್ರು ಬೆಳೆದಿದ್ದು ಭಾರಿ ರೀತಿ ಬೆಳೆದಿದ್ರಂತ ನಮಗೆ ಮಧ್ಯಾಹ್ನದಾಗ ಸ್ವಲ್ಪ ಸ್ಟೋರಿ ಕೇಳಿದ್ವಿ, ಮೊದಲೊಮ್ಮೆ ಕೇಳಿದ್ವಿ. ಅದಕ್ಕೆ ಆ ಪ್ರೀತಿ ಯಾವಾಗಲೂ ಸದಾ ಇರಲಿ. ಹುಟ್ಟುಹಬ್ಬದ ಶುಭಾಶಯಗಳು. 100 ವರ್ಷ ಸುಖವಾಗಿ ಬಾಳಿ. ನಮಸ್ಕಾರ.
ನಿಮಿತ್ತವಾಗಿ ಇವತ್ತೆಲ್ಲರೂ ಅವರ ಗೆಳೆಯರು ಹಾಗೂ ಎಲ್ಲ ಹಿರಿಯರು ಮತ್ತು ಅವ್ರ ಗೆಳೆಯರು. ಅವರೊಂದು ವಿಶೇಷತೆ ಏನಂತಂದರೆ, ತಮ್ಮ ವೃತ್ತಿ ಜೀವನದಲ್ಲಿ ಪರೋಪಕಾರ ಬುದ್ಧಿ ಉಳ್ಳಂಥ ವ್ಯಕ್ತಿ, ಅಷ್ಟೇ ಹಸನ್ಮುಖಿ ಮತ್ತು ತಮ್ಮ ಚಾತುರ್ಯದಿಂದ, ವಾಕ್ಚಾತುರ್ಯ ಹಾಗೂ ಲೇಖನ ಇವು ಎರಡರಲ್ಲಿ ಪರಿಣಿತಿ ಹೊಂದಿ ತಮ್ಮ ಮುಂದಿನ ಉನ್ನತಿಗಾಗಿ ಅಥವಾ ಸಮಾಜದ ಕಳಕಳಿಗಾಗಿ ಯಾವುದೇ ವಿಷಯವನ್ನು ಅವ್ರ ಮುಂದೆ ಬಂದಂಥ ಕಷ್ಟ ಕಾರ್ಪಣ್ಯಗಳಿಗೆ ಸರಿಯಾಗಿ ಸ್ಪಂದಿಸ್ತಾರನ್ನುವಂಥ ಮನವರಿಕೆ ನನಗೆ ಭರವಸೆ ಅದ. ಆ ನಿಮಿತ್ತವಾಗಿ ಅವರಿಗೆ ಮುಂದೆ ಉತ್ತರೋತ್ತರವಾಗಿ ಈ ಜನ್ಮದಿನಾಚರಣೆ ಪೂರ್ವವಾಗಿ ಅವರು ಮುಂದೆ ಉತ್ತರೋತ್ತರವಾಗಿ ಬೆಳೀಲಿ, ಅವರಿಗೆಲ್ಲವೂ ಅವ್ರ ತನ್ನಿಂದ ತಾನೇ ಒಲಿದು ಬರಲಿ, ಅವರ ಹಾರೈಕೆಗಳು ಅವರ ಕೆಲಸ ಕಾರ್ಪಣ್ಯಗಳಿಗೆ ಇನ್ನಿಷ್ಟು ಗೌರವ ಸಲ್ಲಿಸಲಿ ಅಂತೇಳಿ ನನ್ನ ಮಾತು.
ಇವಾಗ ಬಡವರಾಗ್ಲಿ ರೈತರಾಗ್ಲಿ ಯಾರಾದ್ರೂ ಕಷ್ಟ ಹೇಳ್ಕೊಂಡ್ ಬಂದ್ರೆ ನಮ್ಗೆ ಸರ್ ದುಡ್ಡಿಲ್ಲ ಸರ್, ಸ್ವಲ್ಪ ಇದು ಸಮಯ ಆಯ್ತಂದ್ರು ಅವರಿಗೆ ಕೆಲಸ ಮಾಡ್ಕೊಡ್ತಾರೆ. ಆಯ್ತಪ್ಪ ನಿಮ್ ಅನುಕೂಲ ಇದ್ದಾಗ ಕೊಡಿ ದುಡ್ಡು. ಇದು Chakravarti all in one solution ಅಂದ್ರೆ ಬರೀ ಪೇಪರ್ಸ್ ಮಾತ್ರ ಅಲ್ಲ, ಏನೇ ಅವ್ರದ್ದು ಸಂಕಷ್ಟ ಹೇಳ್ಕೊಂಡ್ ಬಂದ್ರು ಇಲ್ಲಿ ವಕೀಲರಾಗ್ಲಿ ಅಥವಾ ಪತ್ರಕರ್ತರು ಚೇತನ್ ಆಗ್ಲಿ ಅಥವಾ ನಾಗರಾಜ್ ಅವ್ರಿಗೆ ಎಲ್ಲಾರು ಕೂಡ ಹೆಲ್ಪ್ ಮಾಡ್ತಾರೆ. ಬರೀ ಪತ್ರಿಕೆ ಮಾತ್ರ ಇರಲ್ಲ, ಏನೇ ಸಮಸ್ಯೆ ಬಂದ್ರು ಯಾವ ದೋಸ್ತರು ಇರ್ಲಿ, ದೋಸ್ತರು ಪರಿಚಯದವ್ರು ಇರ್ಲಿ, ಎಲ್ಲರಿಗೂ ಸಹಾಯ ಮಾಡೋದು ಒಂದು ಅವರ ನೇಚರ್ ಆಗಿದೆ. ಮತ್ತೆ ಇದೇ ಸಹಾಯ ಮಾಡ್ಕೊಂತ ಅವ್ರು ಹೀಗೆ ಬೆಳಿಬೇಕಂತ ನಾ ಹಾರೈಸ್ತೀನಿ. ನಾಗರಾಜ್ ಅವ್ರಿಗೆ ಹುಟ್ಟಿದಹಬ್ಬದ ಶುಭಾಶಯಗಳು.
ಮಾನವೀಯತೆಗೆ ಇನ್ನೊಂದು ಹೆಸರು ಅಂದ್ರೆ ಶಿವಶಿವಂಪಿ ಅವರ ಮನೆತನ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಯಾಕಂದ್ರೆ ನಾನು ಸುಮಾರು ಒಂದು ವರ್ಷದಿಂದ ನೋಡಿ ನಾನು ನಾಗು ಅವರಿಗೆ ಯಾವತ್ತೂ ಕೂಡ ಒಬ್ಬಂಟಿಗೆ ಅಡ್ಡಾಡ್ತಿದ್ರು ಅವರು. ನಮ್ಮ ಚೇತನ್ ಅವ್ರು ಹೇಳ್ತಿದ್ರು, ಸರ್ ನಮ್ಮ ತಮ್ಮಗೆ ನಮ್ಮ ಅಣ್ಣಗೆ ಏನಾರು ಒಂದು ನಾನು ಉದ್ಯೋಗ ಹಚ್ಚಬೇಕು ಅಂತ. ಅವಾಗ ನನಗನ್ನಿಸ್ತು, ಇಲ್ಲ ಸರ್ ಹಚ್ಚಿ ಅಂತಂದಾಗ ನಾನು ಕೂಡ BO ಆಫೀಸ್ನಲ್ಲಿ CRP ಕೆಲಸ ಮಾಡುವಾಗ, ಸರ್ ಏನಾರ ಸ್ಕೂಲಿಗೆ ಯೂನಿಫಾರ್ಮ್ಸ್ ಬರುವಂಥ ಮೂಮೆಂಟ್ ಅವನ್ನೆಲ್ಲ ಟೆಂಡರ್ ತೊಗೊಂಡು ಅದನ್ನ ಮಾಡಿಸೋಣ ಅಂತ ಹೇಳ್ತಿದ್ರು. ಎಲ್ಲವೂ ಕೂಡ ನಾನು ಸಾಥ್ ಕೊಡ್ತೀನಿ, ಮಾಡಿಸಿ ಸರ್ ಒಳ್ಳೇದಿದೆ ಅಂತ ಹೇಳ್ತಿದ್ದೆ. ಬಟ್ ಅವರ ಸಹೋದರರು ಯಾಕೋ ಅದಕ್ಕೆ ಒಳ್ಳೆಂದು ಈಗ ತಮ್ಮದೇ ಆದಂಥ ಸ್ವತಂತ್ರವಾದಂಥ ಒಂದು ಉದ್ಯೋಗವನ್ನು ಮಾಡ್ಕೊಂಡಿದ್ದಾರೆ ಅಂತ. ಸೊ ಶಿವಶಿವಂಪರ ಮನೆತನ ಹೆಂಗಂದ್ರೆ ಆ ದುಡ್ಡಿಗಾಗಿ ಜೀವನವನ್ನು ಸಾಗಿಸುವಂಥ ಮನೆತನ ಅವ್ರದಲ್ಲ. ಸಮಾಜಕ್ಕಾಗಿ, ಸಮಾಜದ ತುಡಿತಕ್ಕಾಗಿ, ಬಡವರಿಗಾಗಿ, ನಿರ್ಗತಿಕರಿಗಾಗಿ ಆ ಸೇವೆ ಮಾಡುವಂತ ಮನೋಭಾವನೆ ಚೇತನ್ ಶಿವಶಿವಂಪರ ಮನೆತನ ಅಂತ ನಾನು ಬಹಳಷ್ಟು ಹೆಮ್ಮೆಯಿಂದ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಒಮ್ಮೆ ನಾನು ಒಬ್ಬರದು ಅಲಭ್ಯ ಸಂಬಂಧಪಟ್ಟಂತೆ ನಾನು ಒಂದು ಅವರಿಗೆ ಮಾಹಿತಿಯನ್ನು ಕೊಟ್ಟೆ, ಸರ್ ಒಬ್ಬ ಅಜ್ಜಿದಿದೆ, ಅಜ್ಜಿದ ಒಂದು ಇದು ಮಾಡಿಕೊಡ್ಬೇಕಂತ ನಮ್ಮ ನಾಗೇಂದ್ರ ಅವರು ಇಬ್ಬರು ಹೇಳ್ಕೊಟ್ಟಾಗ ಅವ್ರು ಬಹಳ ಸಂತೋಷದಿಂದ, ಸರ್ ಅವ್ರದ್ದು ಏನು ಫೀಸಾ ಬೇಡ ನಮಗೆ, ಅಜ್ಜಿ ಅಂತೀರಲ್ಲ ಅವ್ರದ್ದು ಯಾರು ಇಲ್ಲ ಅಂದ್ರೆ ಫ್ರೀಯಾಗಿ ಮಾಡ್ಕೊಡ್ತೀನಿ ಅಂತ ಹೇಳಿದ್ರು. ಹಾಗಾಗಿ ಆ ಅಲಭ್ಯದ ಒಂದು ಬರ್ತ್ ಸರ್ಟಿಫಿಕೇಟ್ ಅನ್ನ ಫ್ರೀಯಾಗಿ ಮಾಡಿಕೊಟ್ಟಂತ ಏಕೈಕ ವ್ಯಕ್ತಿ ಯಾರಂದ್ರೆ ಚೇತನ್ ಶಿವಸಿಂಪಿಯರ್ ಮನೆತನ ಅಂತ ಬಹಳಷ್ಟು ಹೆಮ್ಮೆಯಿಂದ ಹೇಳ್ದಂಗೆ ಇಷ್ಟಪಡ್ತಾ ಇದ್ದೇನೆ. ಯಾಕಂದ್ರೆ ಅದು ತಗೋಬೇಕಾದ್ರೆ 5,000 6,000 ರೂಪಾಯಿ ಫೀಸ್ ಆಗತ್ತೆ. ಅಂತಹ ಒಂದು ಮನೋಭಾವನೆ, ಮನೋಸ್ಥೈರ್ಯ ಅವರಲ್ಲಿ ಇದೆ. ಸೊ ಹಾಗಾಗಿ ನಮ್ಮ ನಾಗು ಅವ್ರು ನೋಡಿದ್ರೆ ಅವ್ರು ಎಲ್ಲರಿಗೂ ಅನಿಸ್ತದೆ, ನಮ್ಗೆಲ್ಲರೂ ಬಹಳ ಸೌಮ್ಯ, ಬಹಳ ಮಾತಾಡೋದಿಲ್ಲ ಯಾರಿಗೂ ಕೂಡ. ನಾನು ಒಮ್ಮೆ ಮಾರ್ನಿಂಗ್ 7 ಗಂಟೆಗೆ ಎದ್ದು ಫೋನ್ ಹಚ್ಚಿದೆ, ಸರ್ ಹಿಂಗ ಹಿಂಗ್ ಸರ್ ನಾನು ಪ್ರಿಂಟ್ ತೆಗಿಸ್ಬೇಕಂತಂದಾಗ, ಸರ್ ಬಂದೆ ಸರ್ 5 ನಿಮಿಷದಲ್ಲಿ, ಅದೇ ಹಾಸಿಗೆಯಲ್ಲಿ ಇದ್ರು ಅವರು. 7:30ಗೆ ಬಂದು ನಾನು ಪ್ರಿಂಟ್ ತೆಗೆದುಕೊಂಡು ಹೋದರು. ಅಂತಹ ಒಂದು ಸಮಯ ಪ್ರಜ್ಞೆ ಮತ್ತು ಸಮಾಜಕ್ಕೆ ಏನಾರು ಒಂದು ಕೊಡುಗೆ ಕೊಡಬೇಕು ಅನ್ನೋ ಒಂದು ಮನೋಭಾವನೆ ಹೊಂದಂತಹ ವ್ಯಕ್ತಿ ಯಾರಪ್ಪ ಅಂದ್ರೆ ನಾವು ಅವರು ಅಂತ. ಸೊ ಹಾಗಾಗಿ ಅವರ ಈ ಹುಟ್ಟುಹಬ್ಬ ಇದು ಪ್ರತಿ ವರ್ಷ ಆಗ್ಲಿ, ಅವರ ಮನೆ, ಅವರ ಮಕ್ಕಳು, ಅವರ ಒಂದು ಸಹೋದರತ್ವ ಬಾಂಧವ್ಯ ಇದು ಗಟ್ಟಿಯಾದಂತ ಒಂದು ಬಾಂಧವ್ಯ ಇರ್ಲಿ. ಭಗವಂತ ಅವರಿಗೆ ಹೆಚ್ಚಿನ ಒಂದು ಆಯು ಆರೋಗ್ಯವನ್ನು ನೀಡಲಿ. ಅವರ ಮನೆಯಲ್ಲಿ ಯಾವತ್ತೂ ಕೂಡ ಖುಷಿ ಖುಷಿಯಾಗಿ ಲವಲವಿಕೆಯಿಂದ ಇರುವಂತಹ ಆಶೀರ್ವಾದವನ್ನು ಭಗವಂತ ನೀಡಲಿ ಅಂತ ಹೇಳ್ತಾ, ಎಲ್ಲಾ ಸ್ನೇಹಿತರ ಹಾರೈಕೆ ಅವ್ರ ಮೇಲಿದೆ. ಬಟ್ ಅವ್ರು ಯಾವ ಸ್ನೇಹಿತರು ಕೂಡ ಹೇಳಿಲ್ಲ. ಹಾಗಾಗಿ ಇದು ನಿಜವಾದಂತ ಸ್ನೇಹ ಅಂತ. ಸ್ನೇಹ ಅಂದ್ರೆ ಪ್ರೀತಿ ಅಂತ, ಪ್ರೀತಿ ಅಂದ್ರೆ ವಾತ್ಸಲ್ಯ ಅಂತ, ಮಮತೆ ಅಂತ, ಮಮಕಾರ ಅಂತ, ಮಧುರ ಬಾಂಧವ್ಯ ಅಂತ, ಅದು ಸ್ನೇಹ ಅಂತ. ಸೊ ಹಾಗಾಗಿ ಎಲ್ಲವರ ಸ್ನೇಹಿತರು ಬಂದು ಬಹಳಷ್ಟು ಖುಷಿಯಿಂದ ನಮ್ಮ ಕುಚುಕು ಗೆಳೆಯ, ನಮ್ಮ ಚಡ್ಡಿ ದೋಸ್ತ ಗೆಳೆಯ ಅಂತ ಹೇಳಿದ್ದಾರೆ. ಹಾಗಾಗಿ ಈ ಒಂದು ಬಾಂಧವ್ಯ, ಈ ಒಂದು ಸ್ನೇಹತ್ವ, ಈ ಒಂದು ಗೆಳೆತನ ಜೀವನ ಉಸಿರಿಯೂರು ಕೂಡ ಸಾಗ್ಲಿ ಅಂತ ಹೇಳ್ತಾ, ಈ ಹುಟ್ಟುಹಬ್ಬದೊಂದಿಗೆ ಅವರ ಜೀವನ ಕೂಡ ಬಹಳ ನೆಮ್ಮದಿಯಿಂದ ಸಾಗ್ಲಿ. ನಮ್ಮ ಸಮಾಜಕ್ಕೆ, ನಮ್ಮ ಈ ಪಟ್ಟಣಕ್ಕೆ, ಈ ನಗರಕ್ಕೆ ಒಳ್ಳೆ ಸೇವೆಯನ್ನು ಕೊಡ್ಲಿ. ಬಹಳ ಕಷ್ಟದಿಂದ ಬಂದಂತ ಮನೆತನ ಯಾವ್ದಪ್ಪ ಅಂದ್ರೆ ಅದು ಚೇತನ್ ಶಿವಶಿಂಪಿ ಅವ್ರದ್ದು. ಕಿಲ್ಲಾಲಿ ಅವ್ರ ಮನೆಯನ್ನ ನಾನು ನೋಡಿದೆ, ನಮ್ಮ ಚೇತನ್ ಅವ್ರು ಕರ್ಕೊಂಡು ಹೋಗಿದ್ರು. ಆ ಮನೆ ನೋಡಿದ್ರೆ ಅಂತ ಮನೆ, ಅಂತಹ ಒಂದು ಕಷ್ಟ ಯಾರಿಗೂ ಬರಬಾರ್ದು ಅಂತ ಅನಿಸ್ತದೆ. ಅಂತಹ ಒಂದು ಪರಿಸ್ಥಿತಿ ಅವರ ತಾಯಿ ಜೀವನವನ್ನು ಸಾಗಿಸ್ತಾ ಇದ್ದಾರೆ. ಸೊ ಹಾಗಾಗಿ ಇವರೀರ್ವರ ಸಹೋದರತ್ವ ಬಹಳ ಉತ್ತರೋತ್ತರವಾಗಿ ಬೆಳೆದು ಈ ಒಂದು ಸಮಾಜಕ್ಕೆ, ಈ ಒಂದು ನಗರಕ್ಕೆ ದೊಡ್ಡ ವ್ಯಕ್ತಿಗಳಾಗಬೇಕು. ಅದಕ್ಕಾಗಿ ನಮ್ಮ ಚೇತನ್ ಅವ್ರು ಹೆಂಗಪ್ಪ ಅಂದ್ರೆ ನೇರ ದಿಟ್ಟ ನಿರಂತರ ಅಂತ, ಯಾರು ಕೂಡ ಏನೋ ಯಾವುದು ಕೂಡ ಬಾಂಡಿಂಗ್ ಇಲ್ಲ, ಯಾವುದು ಕೂಡ ಕಮಿಟ್ಮೆಂಟ್ ಮಾಡ್ಕೊಳ್ಳಲ್ಲ ಅಂತ ವ್ಯಕ್ತಿತ್ವ ಅವ್ರದ್ದು. ಸೊ ಹಾಗಾಗಿ ಈ ಮನೆತನದಲ್ಲಿ ಒಳ್ಳೆಯ ಒಂದು ಸಂಸ್ಕಾರ, ಸಂಸ್ಕೃತಿ, ಒಂದು ಧರ್ಮ, ಧರ್ಮ ಅಂದ್ರೆ ಒಳ್ಳೇದನ್ನ ಎತ್ತಿಡುವಂತ ಕೆಲಸ, ಅಂತ ಒಳ್ಳೇದನ್ನ ಎತ್ತಿಡುವಂತ ಕೆಲಸವನ್ನು ಇವತ್ತ ಶಿವಸಿಂಪಿ ಅವ್ರ ಮನೆತನದವ್ರು ಮಾಡ್ತಾ ಇದ್ದಾರೆ. ಇವತ್ತು ನಾಗೇಂದ್ರ ಅವರ ಹುಟ್ಟುಹಬ್ಬವನ್ನು ಎಲ್ಲಾ ಸ್ನೇಹಿತರು ಸೇರ್ಕೊಂಡು ಮಾಡಿದಿರಿ. ಅವರ ಜೀವನ ಬಹಳಷ್ಟು ಸುಖ ನೆಮ್ಮದಿಯಿಂದ ಸಾಗ್ಲಿ ಅಂತ ಹೇಳ್ತಾ ಮತ್ತೊಮ್ಮೆ ಅವರಿಗೆ ನಾನು ಹುಟ್ಟುಹಬ್ಬದ ಶುಭಾಶಯ ಅಂತ ಹೇಳ್ತಾ ಇದ್ದೇನೆ sir. Thank you, thank you.
ಮೊದಲನೇದಾಗಿ ನಾಗೇಂದ್ರ ಅವರು ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ಅದೇ ತರನಾಗಿ ಎಲ್ಲ ಸ್ನೇಹಿತರು ಕೂಡ ಶುಭ ಸಂಜೆ ನಮಸ್ಕಾರಗಳು. ಬಾಂಧವ್ಯ ಕಳ್ಳು ಜಿಗ್ತು ಅಂತಾರೆ, ಅದಕ್ಕೆ ಕಳ್ಳು ಜಗ್ಗಿತು. ನಾನು ನೋಡಿದೆ ಹಿಂಗೆ ನನಗೆ ನೋಡಿದ ತಕ್ಷಣ ನಮ್ಮ ಜಗದೀಶ್ವರ್ ಫೋನ್ ಕೈ ಮಾಡಿದರು. ಕೈ ಮಾಡಿದ ತಕ್ಷಣ ಬಂದೆ. ಶಿವಸಿಂಪಿ ಫ್ಯಾಮಿಲಿ ಹೆಂಗಪ್ಪ ಅಂದ್ರೆ ಮುದ್ದೇಬಿಹಾಳದಾಗ ನನಗೆ ಅವರಿಗೆ ಒಂದು ಹಾವಭಾವ ಸಂಬಂಧ. ಒಂದು 18 ವರ್ಷದ ಹಿಂದ್ಗಡೆ ಅವರು sindagi ತಾಲೂಕಿಂದ ಬಂದು ಈ ಮುದ್ದೇಬಿಹಾಳದ ಬಸ್ ಸ್ಟ್ಯಾಂಡ್ ಮುಂದ್ಗಡೆ ಒಂದು ಮೊಬೈಲ್ ಅಂಗಡಿ ಹಾಕಿದ್ರು. ಅವಾಗ್ಲಿಂದ ಹೆಂಗಿದ್ರಪ್ಪ ಅಂದ್ರೆ ಸದಾ ಸುಖಿ ಹಸನ ಮುಖಿ. ಅವ್ರು ನಗನಗುತ್ತಾ ಮಾತಾಡ್ಸೋರು ಎಲ್ಲರಿಗೂ, ಕಸ್ಟಮರ್ಗೆ ಆಗಲಿ ಏನೇ ಆಗಲಿ. ಅದಾದ ನಂತರ ಅವ್ರು ಏನು ಬಂದ್ರಪ್ಪ, ಪ್ರೆಸ್ ಮೀಟಿಂಗ್, ಪ್ರೆಸ್ ಪತ್ರಿಕಾ ಬಳಗಕ್ಕೆ ಬಂದರು. ಪತ್ರಿಕಾ ರಂಗಕ್ಕೆ ಬಂದು ಸಾಕಷ್ಟು ಹೆಸರು ಮಾಡಿದ್ರು. ಎಂತಿಂಥವ್ರು ಎದೆ ನಡಗಿಸಿದ್ರಪ್ಪ ಅಂತಂದ್ರ ಚೇತನ್ ಶಿವಸಿಂಪಿ ಅವರಪ್ಪ ಅಂತಂದ್ರ ಏ ಅಪ್ಪೋ ಅನ್ನೋಂಥ ಪರಿಸ್ಥಿತಿಗೆ ಬಂದು ನಿಂತ್ಬಿಟ್ರು. ಸತ್ಯವನ್ನ ಮಾತಾಡೋರು, ಸತ್ಯವನ್ನ ಬರೆಯೋರು, ಸತ್ಯಕ್ಕೆ ಬಹಳ ಸಮೀಪವಾಗಿರೋರು ಅಂದ್ರ ಅದು ಒಂದು ಚೇತನ್ ಶಿವಸಿಂಪಿ ಅವರು. ಅಂಥವ್ರ ಸಹೋದರರು ನಾಗೇಂದ್ರ ಅವರು, ಅವರು ಕೂಡ ಬಂದಂತ ನಾ ಕಸ್ಟಮರ್ ನೋಡಿದ್ದೀನಿ. ಎಲ್ಲರಿಗೂ ನಗನಗ್ತಾ ಬಂದು ಮಾತಾಡಿಸಿ ಅವ್ರು ಏನೇನು ಪ್ರಾಬ್ಲಮ್ಗಳದಾವ ಆಗಿಂದಾಗ ಮಾಡಿಕೊಟ್ಟು ಅವ್ರಿಗೆ ಒಂದು ಒಳ್ಳೇದು ಹೇಳಿ, ನಿಮ್ಮ ಹತ್ರ ದುಡ್ಡು ಇರಲಿ ಇಲ್ಲದೆ ಇರಲಿ ನಾಳೆ ತಂದು ಕೊಡ್ರಿ ಸರ್ ಅಂತ ನಗನಗ್ತಾ ಮಾತಾಡ್ತಾರಲ್ಲ, ಆ ನಗುನೇ ಅವ್ರಿಗೊಂದು ಉಡುಗೊರೆ ಮತ್ತು ಅವ್ರಿಗೊಂದು ಆಭಾರಿ ಅಂತ ಹೇಳ್ತೀನಿ. ಯಾಕಂದ್ರೆ ಆ ಫ್ಯಾಮ್ಲಿನೇ ಒಂದು ಏನಪ್ಪಾ ಅಂತಂದ್ರೆ ಈ ಸಮಾಜಮುಖಿ ಕೆಲಸ ಮಾಡಕ್ಕೆ ಉಟ್ಕೊಂಡದಂತ ಹೇಳಿದ್ರು ತಪ್ಪಾಗ್ಲಕ್ಕಿಲ್ಲ. ಅದಕ್ಕೆ ಅವ್ರು ಯಾವಾಗ್ಲೂ ಜನರಿಗೆ ಇದೇ ಥರ ಆಗಿ ಒಳ್ಳೇದು ಮಾಡ್ಕೊತಾ ಹೋಗ್ಲಿ, ಆ ಭಗವಂತ ಅವ್ರಿಗೆ ಒಳ್ಳೇದನ್ನ ಕರುಣಿಸಲಿ ಅಂತ ಹೇಳಿ, ಮತ್ತು ಇವತ್ತಿನಲ್ಲಿ ಅವ್ರಿಗೆ ಈ ಶುಭ ಸಂಜೆಯಲ್ಲಿ ಈಗ ಇದು ಮಾಡಕತ್ತಾರಲ್ಲ ಗೆಳೆಯ ಸೇರ್ಕೊಂಡಂದ್ರ, ಗೆಳೆಯರಪ್ಪ ಅಂದ್ರೆ ಹೆಂಗಪ್ಪ ಅಂದ್ರೆ ಗೆಳೆಯರಿಗೆ ಹೇಳ್ಬೇಕಪ್ಪ, ಗೆಳೆಯರ ವಿಷಯ ಹೇಳ್ಬೇಕಪ್ಪ ಅಂದ್ರೆ ಗೆಳೆಯನ ಕೈ ಮೇಲ್ಗೈ ಇಲ್ಲ ಅಂತ ಎಲ್ಲರೂ ಯಾರು ಬಯಸ್ತಾರ ಅವ್ರು ನಿಜವಾದ ಗೆಳೆಯರು. ಅಂತ ಗೆಳೆಯರು ಇವತ್ತೆಲ್ಲ ಸೇರ್ಕೊಂಡು ಇಲ್ಲಿ ಒಂದು ಶಾಪ್ ಮುಂದ್ಗಡೆ ಈ ಬರ್ತಡೇ ಆಚರಿಸಕತ್ತಾರ ಅಂದ್ರೆ ಅತ್ಯಂತ ಖುಷಿ ವಿಚಾರ. ಯಾಕಂದ್ರೆ ಒಬ್ಬೊಬ್ರು ಕೋಟಿಗಟ್ಟಲೆ ರೊಕ್ಕ ಗಳಿಸಿರ್ತಾರ, ಮನ್ಯಾಗ ಅಟ್ಟೆ ಇಬ್ರು ಮೂವರು ಕೇಕ್ ಕಟ್ ಮಾಡ್ಕೊಂಡು ಮನ್ಯಾಗ ಕುಂತಿರ್ತಾರ, ಯಾರೂ ನಾಲ್ಕು ಮಂದಿ ಇರಲ್ಲ ಅವ್ರಿಗೆ. ಇವ್ರು ಇಷ್ಟೊಂದು ಗೆಳೆಯರನ್ನ ಸಂಪಾದನೆ ಮಾಡಿದಂದ್ರೆ ಕೋಟಿಗಿಂತ ಮಿಗಿಲಿದು ಸಂಪಾದನೆ, ಗೆಳೆಯರ ಸಂಪಾದನೆ. ಅದಕ್ಕೆ ಇವರಿಗೆ ಸದಾಕಾಲ ಹಿಂಗ ಗೆಳೆಯರ ಸಾಥ್ ಇರಲಿ, ಇವರು ಹೆಸರು ಹೆಚ್ಚೆಚ್ಚಿಗೆ ಬೆಳೀಲಿ, ಇವರು ಮುದ್ದೇಬಿಹಾಳ ತಾಲೂಕಿನ ಮುಂದೊಂದು ದಿನ ದೊಡ್ಡ ಹೆಸರುವಾಗಿ ಹೆಮ್ಮರವಾಗಿ ಬೆಳೀಲಿ ಅಂತ ಹಾರೈಸ್ತಾ ನನ್ನ ಮಾತನ್ನು ಮುಗಿಸ್ತೀನಿ.
ಸ್ನೇಹಿತ, ಬಾಲ್ಯ ಸ್ನೇಹಿತನಾದಂಥ ನಾಗೇಂದ್ರ ಶಿವಸಿಂಪಿ ಅವರಿಗೆ ನನ್ನಿಂದ ಇನ್ನೊಮ್ಮೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಈಗ ಸ್ನೇಹಿತರಂತ ಹೇಳ್ಕೋಬೇಕಪ್ಪ ಅಂದ್ರ ಅದರಲ್ಲಿ ಬಹಳ ವಿಶೇಷತೆಗಳದಾವ. ಕೆಲವೊಬ್ರು ಸ್ನೇಹ ಅಜರಾಮರವಾಗಿ ಉಳಿ ಬೆಳಿಬೇಕಪ್ಪ ಅಂತಂದ್ರ ಅವರಲ್ಲಿರ್ತಕ್ಕಂಥ ಮನಸ್ಸು ಬೆಲೆ ಯಾವ ರೀತಿ ಮನುಷ್ಯನ ಅಳಿತದ ಅನ್ನೋದ್ರ ಮೇಲೆ ಹೋಗ್ತದ. ಅವ್ರು ನಮ್ಮ ಕುಚ್ಕು ಗೆಳೆಯ, ಇಲ್ಲಿಂದ ಸರಿಸುಮಾರು 1ನೇ ಕ್ಲಾಸಿಂದ ಹಿಡ್ಕೊಂಡು ಇಲ್ಲಿವರೆಗೂ ಕೂಡ ನಾನು ಅವರು ಕೂಡ ಸ್ನೇಹಿತರಾಗೇ ಇದ್ದೀವಿ. ಅವನ ಮನಸ್ಸು ಯಾವ ರೀತಿ ಇದೆಯಪ್ಪ ಅಂದ್ರ ಹಾಲಿನ ತನ ಮನಸ್ಸಿರತಕ್ಕಂಥ ವ್ಯಕ್ತಿ ಅವನು. ಅವನ್ ಏನ್ ಮಾಡ್ತಾನಪ್ಪ ಅಂದ್ರೆ ಒಬ್ಬ ವ್ಯಕ್ತಿನ ನಂಬಿದ ಅಂದ್ರ ಆ ಮನುಷ್ಯನಿಗಾಗಿ ತನ್ನ ಜೀವನ ಕೊಡ್ಲಿಕ್ಕೂ ಕೂಡ ಹಿಂಜರಿತಕ್ಕಂಥ ಸ್ನೇಹಿತ. ಅಂತ ಸ್ನೇಹಿತನ್ನ ಪಡೆದಿದ್ದು ನನಗೂ ಕೂಡ ತುಂಬಾ ಹೆಮ್ಮೆಯ ವಿಷಯವಾಗಿದೆ. ಅವನಿಗೂ ಕೂಡ ಇಬ್ರು ನಮ್ಮ ಎಜುಕೇಶನ್ ಮುಗಿದ್ಮೇಲೆ ಅವನು ಬೆಂಗಳೂರಿಗೆ ಹೋದ, ನಾವು ಸರ್ಕಾರಿ ನೌಕರಿಗೆ ಹೋದ್ವಿ. ಅಲ್ಲಿ ಅವನದೇ ಆದಂತ ಒಂದು ಬುದ್ಧಿಶಕ್ತಿಯಿಂದ ಅವನೇ ಒಂದು ಸ್ವತಃ ಒಂದು ಕಂಪನಿನ ತೆಗೆದು ಬೆಂಗಳೂರಲ್ಲಿ ಅವನದೇ ಆದ ಒಂದು ಹೆಸರನ್ನು ಗಳಿಸುವಂತ ಒಂದು ಮಟ್ಟಕ್ಕೆ ಹೋಗಿದ್ದ. ಆದ್ರೆ ಈ ಕೊರೋನಾ ಎಂಬ ಮಹಾಮಾರಿ ಎಲ್ಲರ ಜೀವನದಲ್ಲೂ ಕೂಡ ಆಟವನ್ನಾಡಿತು. ಅದು ಕೂಡ ನಮ್ಮ ಆತ್ಮೀಯ ಗೆಳೆಯನಲ್ಲಿ ಜೀವನದಲ್ಲಿ ಆಟ ಆಡಿತು. ಅದು ಒಂದು ದುಃಖಕರವಾದ ಸಂಗತಿ. ಆದ್ರೂ ಅವನು ಧೃತಿಗೆಡದೆ ಅಲ್ಲಿಂದ ಅವರ ತಮ್ಮ ಇಲ್ಲಿ ಕೂಡ ಅವನು ಕೂಡ ನಾನು ಬಾಲ್ಯದಿಂದನೇ ನೋಡ್ತಾ ಇದ್ದೀನಿ. ಅವನು ನನ್ನ ಕಣ್ಣೆದುರಿಗೆ ಬೆಳೆದಕ್ಕಂತ ನನ್ನ ಒಬ್ಬ ತಮ್ಮ. ಅವನು ಕೂಡ ಇಲ್ಲಿವರೆಗೆ ಬಂದು ಈ ಸಮಾಜದಲ್ಲಿ ಅವರ ತಾಯಿಯವರು ಕೂಡ ಒಬ್ರು ಶಿಕ್ಷಕಿಯಾಗಿ ಕೆಲಸ ಮಾಡಿದ್ದಾರೆ. ಸಾವಿರಾರು ಜನ ಮಕ್ಕಳಿಗೆ, ನನ್ನನ್ನು ಹಿಡಿದು ಸಾವಿರಾರು ಜನ ಮಕ್ಕಳಿಗೆ ಅವರು ಶಿಕ್ಷಣವನ್ನು ಕೊಡಿಸಿದ್ದಾರೆ. ಆ ಶಿಕ್ಷಣ ಇವತ್ತು ಅವರ ತಾಯಿಯವರು ಸಾವಿರಾರು ಜನಕ್ಕೆ ಮಕ್ಕಳಿಗೆ ಶಿಕ್ಷಣ ಕೊಟ್ಟಿದ್ದಕ್ಕಂತೂ ಅದು ಇವತ್ತು ಅವರು ಇಲ್ಲಿ ಸಮಾಜದಲ್ಲಿ ಒಂದು ಪ್ರತಿಭೆಗಳಾಗಿ ಬೆಳೆದಾರೆ ಅಂತ ಹೇಳಿಕೆ ನನಗೆ ತುಂಬಾ ಹೆಮ್ಮೆ ಆಗ್ತದ. ಇವತ್ತು ಕೂಡ ಅವರ ಸಹೋದರನಾದ ಚೇತನ್ ಶಿವಸಿಂಪಿ ಅವರು ಕೂಡ ಒಬ್ಬ ಲಾಯರ್ ಆಗಿ, ಪತ್ರಕರ್ತರಾಗಿ ಕೆಲವೇ ಅಲ್ಪ ಸಮಯದಲ್ಲೇ ಈ ಸಮಾಜದಲ್ಲೇ ಒಳ್ಳೆ ವ್ಯಕ್ತಿಯಾಗಿ ಕಾಣಿಸಿಕೊಂಡಿದ್ದಾರೆ. ಇವತ್ತು ಕೂಡ ಅವರು ಸಾಕಷ್ಟು ಸಮಾಜೋತ್ತರದ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಅದರಿಂದ ಅವರು ಕೂಡ ಈ muddebihal ಕ್ಷೇತ್ರದಲ್ಲಿ ಚಿರಪರಿಚಿತವಾದಂತಹ ಒಬ್ಬ ಲಾಯರ್ ಮತ್ತು ಪತ್ರಕರ್ತರಾಗಿ ಬೆಳೆದಿದ್ದಾರೆ. ಅದೇ ರೀತಿಯಾಗಿ ಅವರ ಅಣ್ಣನನ್ನು ಕೂಡ ಇಲ್ಲಿ ಮುದ್ದೇಬಿಹಾಳಕ್ಕೆ ಕೊರೋನಾ ಮಹಾಮಾರಿಯಿಂದ ತಪ್ಪಿಸಿಕೊಂಡು ಈಗ ಇಲ್ಲಿಗೆ ಬಂದ ಮೇಲೆ ಅವರ ಅಣ್ಣರಿಗೆ ಇದೊಂದು ಸಮಾಜ ಸೇವೆ. ಸಾಕಷ್ಟು ಜನ ತಮ್ಮ ಸಾವಿರಾರು ಕೆಲಸಗಳನ್ನು ಮಾಡಬೇಕಾದ್ರೆ ಎಲ್ಲಾ ಇಲಾಖೆಗಳಾಗಿ ಸುತ್ತರದು ಸುತ್ತರದು ಇದೇನೋ ಚಪ್ಪಲಿ ಹರಿದು ಹೋಗ್ತಾವ ಅಂತ ಹೇಳ್ತಾರಲ್ಲ, ಆ ತರ ಆಗಿದೆ ಇವತ್ತಿನ ಸಮಾಜ. ಅಂತ ಸಾವಿರಾರು ಜನರಿಗೆ ಸಹಾಯ ಆಗಲಿ ಎಂದು ಇದೊಂದು ಚಕ್ರವರ್ತಿ ಆಲ್ ಇನ್ ಒನ್ ಎಂಬ ಒಂದು ಕೇಂದ್ರವನ್ನು ತೆಗೆದು ಇದರಲ್ಲಿ ಅವರ ಅಣ್ಣನನ್ನ ಆ ಕೆಲಸಕ್ಕೆ ಕೆಲಸ ಮಾಡ್ತಾ ಇದ್ದಾರೆ. ಇದು ಸಾಕಷ್ಟು ರೈತರಿಗೆ ಹಾಗೂ ಬಡಬಗ್ಗರಿಗೆ ಸಹಾಯವಾಗಿ ಅವ್ರು ಕೆಲಸ ಮಾಡ್ತಾ ಇದ್ದಾರೆ. ಇದೇ ರೀತಿ ಅವರು ಈ ಸಮಾಜದಲ್ಲಿ ಸಾಮಾಜಿಕ ಕೆಲಸಗಳನ್ನ ಮಾಡಿ ಇನ್ನೂ ಒಳ್ಳೆಯ ಕೆಲಸಗಳನ್ನ ಮಾಡ್ಲಿ ಅಂತ ನಾನು ಅವರಲ್ಲಿ ಆ ದೇವರಲ್ಲಿ ಬೇಡ್ಕೊಳ್ತೀನಿ. ಆ ಶಕ್ತಿಯನ್ನು ಅವ್ರಿಗೆ ಕೊಡ್ಲಿ ಅಂತ ಹೇಳಿ ನಾನು ಎರಡು ಮುಗಿಸ್ತೇನೆ.
ಸೇವೆ ಮಾಡಬೇಕು, ಜನರಲ್ಲಿ ಒಂದು ಒಳ್ಳೆ ಇದನ್ನ ಮಾಡಬೇಕು ಅಂತ ನಂದು ಒಂದು ಹುಚ್ಚು ಕಲ್ಪನೆ. ಹುಚ್ಚು ಕಲ್ಪನೆ ಅನ್ನೋಕಿನ್ನ ಇದು ಬದುಕಿದ್ರೆ ಹೀಗೆ ಬದುಕಬೇಕು ಅನ್ನೋದು ಒಂದು ನನ್ನ ಆಸೆ. ಒಂದು ಸಿದ್ಧಾಂತದ್ಲಿಂತ ಬದುಕಬೇಕು, ಇಲ್ಲ ಅಂದ್ರೆ ಎಲ್ಲರ ತರ ಬದುಕಿದ್ರೆ ನಮ್ಗೆ ಇದಾಗಲ್ಲ. ಯಾಕಂದ್ರೆ ಸಮಾಜದಲ್ಲಿ ಸಾಕಷ್ಟು ಪ್ರಾಣಿಗಳು ಪಕ್ಷಿಗಳಿದೆ. ದೇವ್ರು ನಮ್ಮನ್ನ ಮನುಷ್ಯ ಅಂತ ಮಾಡಿದಾನೆ, ಎರಡು ಒಳ್ಳೆ ಕಣ್ಣು ಕೊಟ್ಟಿದ್ದಾನೆ, ಎರಡು ಒಳ್ಳೆ ಕಿವಿಗಳನ್ನು ಕೊಟ್ಟಿದ್ದಾನೆ, ಎರಡು ಒಳ್ಳೆ ಕೈಗಳನ್ನು ಕೊಟ್ಟಿದ್ದಾನೆ. ನಮ್ಮಿಂದ ಎಷ್ಟು ಸಾಧ್ಯನೋ ಅಷ್ಟೊಂದು ಜನರ ಸೇವೆ ಮಾಡಿ ಜನರ ಮನಸ್ಸಲ್ಲಿ ಬೆರೆಯೋದು ಅಷ್ಟು ಸುಲಭ ಅಲ್ಲ. ಸುಮ್ನೆ ಎಲ್ರು ಮುಂದೆ ನಮಸ್ಕಾರ ಅಂತಾರೆ, ಆದ್ರೆ ಹಿಂದೆ ನಮಸ್ಕಾರ ಅನ್ನೋದು ಬೇರೆ, ಮುಂದೆ ನಮಸ್ಕಾರ ಅನ್ನೋದು ಬೇರೆ. ಹಿಂದೆ ಸಾಕಷ್ಟು ಜನ ನಮ್ಮ ಬಗ್ಗೆ ಏನನ್ನ ಹೇಳ್ಕೊಂಡು ಹೋಗ್ತಾ ಇರ್ತಾರೆ, ಕೆಲವೊಂದ್ ಜನ ಆ ಥರನೂ ಇರ್ತಾರೆ, ಅದೆಲ್ಲ ಬೇಡ. ಆದ್ರೆ ಒಳ್ಳೆ ವ್ಯಕ್ತಿಗಳಿಗೆ ನಿಜವಾದ ಜನ ಹಚ್ಕೋತಾರೆ ಅನ್ನೋದಕ್ಕೆ ಉದಾಹರಣೆನೇ ನಾನು. ಕರೆಕ್ಟಾಗಿ ಕೆಲಸ ಮಾಡಿದ್ರೆ, ಸಮಾಜಕ್ಕೆ ಒಳ್ಳೆ ಕೊಡುಗೆಯನ್ನು ಕೊಟ್ರೆ, ಯಾವುದೇ ದುಷ್ಟ ಮನೋಭಾವನೆ ಇಲ್ಲದೆ ಇರೋದು ಸಮಾಜಕ್ಕೆ ಕೊಡುಗೆ ಕೊಟ್ರೆ ಯಾರೂ ನಮ್ಮನ್ನ ಬಿಡಲ್ಲ. ಆ ತರ ನಾನು ನನ್ನ ಜನ ಹಚ್ಕೊಂತ ಬಂದ್ರು. ನನಗೆ ನಾನು ಒಬ್ಬನೇ ಇದ್ದೀನಿ, ನಮ್ಮ ಅಂದ್ರೆ ಫ್ಯಾಮಿಲಿ ಮ್ಯಾಟ್ರಲ್ಲಿ ಒಬ್ಬನೇ ಇದ್ದೀನಿ ಅನ್ನೋ ಕೊರಗು ಜಾಸ್ತಿ. ನಾನೆಲ್ಲೋ ಊರಿಗೆ ಹೋದೆ, ಏನೋ ನನ್ನ ಕೇಸಸ್ ಇದು ಅಂತ RTI cases ಜಾಸ್ತಿ ನಂದು. ಮಾಹಿತಿ ಹಕ್ಕು ಕೇಸಿಗೆ ಬೆಳಗಾವಿ ಹೋಗ್ಲಿ, ಬೆಂಗಳೂರು ಹೋಗ್ಲಿ, ಎಲ್ಲಾದ್ರೂ ಹೋಗ್ಬಿಟ್ರೆ ಮನೆಯಲ್ಲಿ ಒಂದ್ ಸ್ವಲ್ಪ ಏನಾದ್ರು ತಗೊಂಬಂದ್ ಕೊಡೋದು ಕಷ್ಟ, ಇದನ್ ಕಷ್ಟ, ಸಿಕ್ಕಾಪಟ್ಟೆ ಕಷ್ಟ ಆಗ್ಬಿಡ್ತೈತೆ ನನಗೆ. ನಮ್ ಬ್ರದರ್ ಬಂದ್ಮೇಲೆ ನನಗೆ ಒಂದು ಆನೆ ಬಲ ಬಂದಂಗೆ ಆಗ್ಬಿಡ್ತು. ಕೆಲಸ ಮಾಡ್ತಾರೆ, ಇದನ್ ಮಾಡ್ತಾರೆ ಸೆಕೆಂಡ್ರಿ, ಆದ್ರೆ ಮನೆಯಲ್ಲಿ ಒಬ್ರು ನಂಬಿಕಸ್ಥರು ಸಿಗೋದು ಕಷ್ಟ. ಏನೇನೋ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಆದ್ರೆ ಅವ್ರು ಬಂದ್ಮೇಲೆ ನನಗೆ ಸಿಕ್ಕಾಪಟ್ಟೆ ಫ್ರೀ, ಅಂದ್ರೆ ಏನ್ ಬೇಕಾದ್ರೂ ಮಾಡ್ಬಿಡ್ಬೋದು, ಇನ್ನ ಜಗತ್ತೇ ನನ್ ಕೈಗೆ ಬಂದ್ಬಿಡ್ತು ಅನ್ನೋ ನನಗೆ ಫೀಲ್ ಆಗೋಯ್ತು. ಬೆಂಗಳೂರಲ್ಲಿ ಅಷ್ಟೆಲ್ಲ ಮಾಡಿ ಬಂದವರು ಅವಾಗ ಸಡನ್ ಕರೋನಾ ಆಗುತ್ತೆ. ಕರೋನಾ ಆದ್ಮೇಲೆ ಸ್ಟಾರ್ಟಿಂಗ್ ಕರೋನಾ ಬಂದ್ಮೇಲೆ ಇವ್ರಿಗೆ ಟ್ರಬಲ್ ಸ್ಟಾರ್ಟ್ ಆಗುತ್ತೆ. ಟ್ರಬಲ್ ಸ್ಟಾರ್ಟ್ ಆದ ತಕ್ಷಣ ನಾನು ಹೇಳ್ತೀನಿ ಇವ್ರಿಗೆ, ಕರೋನಾ ಒಂದ್ ಸ್ವಲ್ಪ ಸ್ಟ್ರಾಂಗ್ ಇದೆ, ಅವಾಗ ಬೇಡ, ಅದೆಲ್ಲ ಕಂಪ್ನಿನ ಕ್ಲೋಸ್ ಮಾಡ್ರಿ ಸ್ವಲ್ಪ ದಿನದ ಮಟ್ಟಿಗೆ, ಆಮೇಲೆ ನಂತರ ಅದನ್ನ ರನ್ ಮಾಡುವಂತ್ರಿ. ನಾನು ಎಷ್ಟು ಹೇಳಿದ್ರು ಕೇಳಲ್ಲ ಅವರು. ಯಾಕಂದ್ರೆ ಅದು ಆ ಮಷಿನ್ಸ್ ಕೆಪಾಸಿಟಿನೇ ಹಂಗಿದೆ. ಅದು ಒನ್ಸ್ ಬಂದ್ ಆಗ್ಬಿಟ್ರೆ ಅದು ರಿಟರ್ನ್ ಚಾಲೂ ಮಾಡಕ್ ಆಗಲ್ಲ. ಅದು ಪರ್ ಡೇ 1 ಅವರ್ ಆದ್ರೂ ಅದನ್ನ ರನ್ ಮಾಡ್ತಾನೆ ಇರ್ಬೇಕು. ಆ ತರ ಸಿಸ್ಟಮ್ ಇರುವಂತ ಮಷಿನ್ಗಳದೆಲ್ಲ. ಅದು ಆಮೇಲೆ ನಮ್ಗೆ ಗೊತ್ತಾಯ್ತು. ನಾನು ಎಷ್ಟು ಹೇಳಿದ್ರು ಕೇಳಿಲ್ಲ ಅವರು. 60 ಜನಕ್ಕೆ ಮನೆಯಲ್ಲೇ ಕುಂತ್ಕೊಂಡು ಅವ್ರಿಗೆ ಪೇಮೆಂಟು ಅದು ಏನು ಯಾವ್ದು ಅವ್ರಿಗೆ ಕಡಿಮೆ ಆಗದಿರೋ ತರ ಮಾಡಿ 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 ಅವರು ಯಾವ ಸೆಕೆಂಡ್ ಫ್ಲೈಟ್ ಅಲ್ಲಿ ಒಂದು ಬಿಲ್ಡಿಂಗ್ ಇತ್ತು, ಇದು ಇತ್ತು, ವೆಹಿಕಲ್ ಎಲ್ಲಾನು ಟೋಟಲಿ ಎಲ್ಲ ಕ್ಲೋಸ್ ಆಗಿ ಇನ್ನೇನು ನಮ್ಗೆ ಇದರಿಂದ ಬೆಂಗಳೂರಲ್ಲಿ ನಮ್ಗೆ ಉಳಗಾಲ ಇನ್ನು ಇಲ್ಲ ಅನ್ನೋ ರೀತಿ ಆಗ್ಬಿಡ್ತು. ಆದ ತಕ್ಷಣ ನಾನೇ ಅವ್ರಿಗೆ ಅಲ್ಲಿ ಮುದ್ದೇಬಿಹಾಳದಲ್ಲಿ ಏನಾದ್ರು ಮಾಡೋಣ, ಬೇಡ ಇದು ನನ್ ಬೆಂಗಳೂರು ಸವಾಸನೆ ಬೇಡ, ಬಂದ್ಬಿಡ್ರಿ ಅಂತ ನಾನೇ ಅಲ್ಲಿ ಕೂತ್ಕೊಂಡು ಎಲ್ಲ ಬುಕ್ ಮಾಡಿಬಿಟ್ಟೆ. ಅಂದ್ರೆ ಮನೆ ಸಾಮಾನುಗಳನ್ನೆಲ್ಲ ಪ್ಯಾಕ್ ಮಾಡಿ ಇಲ್ಲಿಗೆ ತಂದು ಇಳಿಸ್ತಾರೆ, ಪ್ಯಾಕಿಂಗ್ ಅಂಡ್ ಮೂವರ್ಸ್ ಅಂತ. ನಾನೇ ಅವ್ರಿಗೆ ಅದನ್ನೆಲ್ಲ ಬುಕ್ ಮಾಡಿಬಿಟ್ಟು ಇಲ್ಲಿಗೆ ತಂದು ಇಳಿಸೋ ರೀತಿ ಸೆಟ್ ಮಾಡಿ ಬಂದ್ಬಿಟ್ಟೆ. ಆದ್ಮೇಲೆ ಇಲ್ಲಿ ಬಂದ್ಮೇಲೆ ಒಂದ್ ಸ್ವಲ್ಪ ಆ ಕಡೆ ಈ ಕಡೆ ನೋಡಿದ್ರು, ಹೆಂಗಿದೆ ಏನು ಏನೋ ಅರ್ಥ ಆಗ್ತಾ ಇಲ್ಲ ಅವ್ರಿಗೆ. ಯಾಕಂದ್ರೆ ಬೆಂಗಳೂರಲ್ಲಿ ಇರೋರು ಇಲ್ಲಿ ಬಂದ ತಕ್ಷಣ ಏನ್ ಮಾಡೋಣ ಏನ್ ಬಿಡೋಣ. ಅವ್ರ ಫ್ರೆಂಡ್ಸ್ ಎಲ್ಲ ತುಂಬಾ ಒಳ್ಳೆ ಫ್ರೆಂಡ್ಸು. ಮಲ್ಲಣ್ಣ, ಕಲ್ಕಲ್ ಮಲ್ಲಣ್ಣ, ನಮ್ಮ ವಿಜು ಬಿಟ್ರೆ ನಮ್ಮ ರಫೀಕು, ತುಂಬಾ ಒಳ್ಳೆ ಫ್ರೆಂಡ್ಸ್ ಇವರೆಲ್ಲ. ಅವ್ರಿಗೆ ನಮ್ಮ ವಿಕ್ರಮ್ ಸರು, ಅವರು ಮದುವೆ ಟೈಮ್ದಲ್ಲಿ ಸಿಕ್ಕಾಪಟ್ಟೆ ವಿಕ್ರಮ್ ಸರಿಂದ ಹೆಲ್ಪ್ ಆಗಿತ್ತು. ಅವರೆಲ್ಲ ಇವ್ರಿಗೆ ನಾ ಸಿಕ್ಕಾಪಟ್ಟೆ ನನ್ಗಿಂತ ಹೆಚ್ಚಾಗಿ ಇಷ್ಟಪಡೋರು. ಅವ್ರಿಗೊಂದ್ ಸ್ವಲ್ಪ ಏನಾದ್ರೂ ಆದ್ರೆ ಸಾಕು ಅವ್ರು ಓಡ್ ಬಂದ್ಬಿಡೋರು. ಏನೋ ನಾನೇ ಒಂದ್ ಸ್ವಲ್ಪ ವಿಚಾರ ಮಾಡೋಣ ಹಂಗೆ ಹಿಂಗೆ, ಅವ್ರ ಹಂಗೆಲ್ಲ ಇಲ್ಲ ಇಲ್ಲ ಹಿಂಗಾಗಿದೆ ಅಂದ್ರೆ ನಾವು ಬಂದ್ಬಿಡ್ತೀವಿ, ಅಷ್ಟ್ರ ಮಟ್ಟಿಗೆ ಇಷ್ಟಪಡ್ತಾ ಇದ್ರು. ಅವ್ರನ್ನೆಲ್ಲ ನಾನು ಜೊತೆಗೂಡಿಸ್ಕೊಂಡು ಏನ್ ಮಾಡಬಹುದು ಏನಿಲ್ಲ. ಆದ್ರೆ ನನಗೆ ನಮ್ಮ ಫೀಲ್ಡ್ ಅಲ್ಲಿ ಸ್ವಲ್ಪ ನಾಲೆಜ್, ಸೊ ಏನಾದ್ರೂ ಮಾಡ್ಕೊಡಕ್ಕೆ ನನ್ಗೆ ಅಂದ್ರೆ ನಮ್ಮ ಫೀಲ್ಡಿಗೆ ಬಂದ್ರೆ ಒಂದು ಒಳ್ಳೆ ವೇದಲ್ಲಿ ಇರ್ತಾರೆ, ಜನಕ್ಕೆ ಒಂದು ಒಳ್ಳೆ ಸೇವೆ ಕೊಡ್ಬೋದು. ಜನಕ್ಕೆ ಸೇವೆ ಕೊಟ್ರೆ ಜನರ ಆಶೀರ್ವಾದ ಸಿಕ್ಕರೆ ನಾವು ಎತ್ತರ ಮಟ್ಟಕ್ಕೆ 100ಕ್ಕೆ 100 ಬೆಳಿತೀವಿ. ನಾವು ಇವತ್ತು ಒಂದು ಅರ್ಧ ರೊಟ್ಟಿನೇ ತಿನ್ಬೋದು ನಾವು, ಆದ್ರೆ ಜನರ ಆಶೀರ್ವಾದ ಇದ್ರೆ ಮುಂದೆ ನಾವು ಹೋಳಿಗೆ ತಿನ್ನೋ ಮಟ್ಟಕ್ಕೆ ಬೆಳಿತೀವಿ ಅನ್ನೋದಕ್ಕೆ ನಾನು ಉದಾಹರಣೆನೇ ನಾನೇ ಇದ್ದೀನಿ. ಯಾಕಂದ್ರೆ ನಾನು ಸ್ಟಾರ್ಟಿಂಗ್ 9 ವರ್ಷ ನಾನು ಪತ್ರಿಕಾ ರಂಗದಲ್ಲಿ ಬಂದಿದ್ದು. ಒಂದು ಓನ್ ಪತ್ರಿಕೆ ನಂದು, ವಾರಪತ್ರಿಕೆ ಚಕ್ರವರ್ತಿಯ ಪ್ರತಿಭಟನೆ ಅಂತ, ಆ ಪತ್ರಿಕೆಯಿಂದ ಬಂದವನು ನಾನು. ಆವಾಗಿಂದಾನು ನಾನು ಜನರ ಸೇವೆ ಮಾಡ್ಕೋತಾ ಬಂದಿದ್ದೆ. ಅಂದ್ರೆ ಯಾವುದೇ ನನಗೇನೋ ದುಡ್ಡಿನ ಮೇಲೆ ನನಗೆ ವ್ಯಾಮೋಹನೇ ಇಲ್ಲ, ಅದು ಇನ್ನುವರೆಗೂ ಬರ್ತಾ ಇಲ್ಲ. ಅದು ಎಲ್ಲರೂ ಹೇಳ್ತಾರೆ ನನಗೆ, ನಮ್ಮ TD sir ಸಿಕ್ಕಾಪಟ್ಟೆ ಹೇಳ್ತಾರೆ ನನಗೆ, ಇಲ್ಲ ಮನೆ ನಡ್ಸಕ್ಕೆ ಹೆಂಗ್ ಬೇಕು ಒಂದ್ ಸ್ವಲ್ಪ, ನೀವು ಅವರಾಗೆ ನೀವು ಯಾರ ಹತ್ರ ತಗೊಳೋದ್ ಬೇಡ, ಅವರಾಗೆ ಕೊಟ್ಟದನ್ನ ನೀವು ಯಾಕೆ ಬೇಡ ಅಂತೀರಾ ಅಂತ. ನಾನು ಯಾಕೆ ಬೇಡ ಅಂತೀನಂದ್ರೆ, ಇವತ್ತು ನೀವು ಶ್ರೀಮಂತರಿದ್ದೀರಾ, ಇವತ್ತೇನೋ ಒಂದ್ ನಾವು ನ್ಯೂಸ್ ಮಾಡಿದ್ರೆ ನೀವು ಒಂದ್ 500,000 ರೂಪಾಯಿ ಕೊಡ್ತೀರಾ, ಪಾಪ ನೆಕ್ಸ್ಟ್ ಯಾವ್ದೋ ಒಂದು ಬಡವ ಬರ್ತಾನೆ, ಅವನ್ದು ಏನೋ ಒಂದು ಸಮಸ್ಯೆ ಆಗಿರುತ್ತೆ, ಅವನು ಪ್ರೆಸ್ ಮೀಟ್ ಮಾಡ್ತಾನೆ, ಅವನಿಗೆ ಬೇರೆದವರು ದುಡ್ಡು ಕೊಟ್ಟರೆ ನ್ಯೂಸ್ ಮಾಡೋದು ಅಂತ ಗೊತ್ತಾಗ್ಬಿಟ್ರೆ ಅವ್ನ್ ದುಡ್ಡು ಕೊಡೋದು ಎಲ್ಲಿಂದ ಪಾಪ. ಇದು ನನ್ಗೆ ಇದು ಆಗ್ಬಾರ್ದು, ಈ ಸಿಸ್ಟಮ್ ಎಲ್ಲ ಬರಬಾರ್ದು. ನ್ಯೂಸ್ ಅಂದ್ರೆ ನಾವು ಪತ್ರಿಕಾ ವೃತ್ತಿಯನ್ನ ಕರೆಕ್ಟ್ ಆಗಿ ಮಾಡ್ಬೇಕು, ದುಡ್ಡು ತಗೊಂಡ್ರೆ ಬರೆಯೋದು ಆ ಥರ ಎಲ್ಲ ಆಗ್ಬಾರ್ದು ಅನ್ನೋದು ನನ್ ಮನೋಮನೆ. ಬೇರೆದವ್ರ ಬಗ್ಗೆ ನಾನು ಮಾತಾಡಲ್ಲ, ನಂದಷ್ಟೇ ನಾನು ಹೇಳೋದು. ನಂದು ಈ ತರ ಇತ್ತು ಆವಾಗ, ಏನ್ ಹೇಳಿದ್ರು ನಾನು ಕೇಳೋ ಸ್ಥಿತಿ ಇರ್ಲಿಲ್ಲ, ಈಗ ನನ್ಗೆ ಕೇಳೋಕ್ ಇಷ್ಟ ಆಗಲ್ಲ. ಯಾಕಂದ್ರೆ ದುಡ್ಡು ಅಂತ ಬಂದ್ರೆ ಒಂದ್ ಸ್ವಲ್ಪ ನಾನು ಒಂದ್ 2 ಸ್ಟೆಪ್ ಹಿಂದೆ. ನನಗೆ ದುಡ್ಡು ಬಿಟ್ಟು ಬೇರೆ ಏನಾದ್ರು ಇಂಥ ಆಫೀಸರ್ ಹಿಂಗ್ ತಪ್ಪು ಮಾಡಿದಾನೆ, ಅವನಿಗೆ ಕರೆಕ್ಟ್ ಆಗಿ ಆಕ್ಷನ್ ಮಾಡ್ಬೇಕು, ಆಕ್ಷನ್ ಮಾಡಕ್ ಆಗ್ತಾ ಇಲ್ಲ ಅಂದ್ರೆ ಬನ್ರಿ ಎಲ್ಲಿಗೆ ಹೋಗೋಣ ಅಲ್ಲಿಗೆ ಹೋಗೋಣ. ಆಕ್ಷನ್ ತಪ್ಪು ಯಾರು ಮಾಡಿದಾರೆ ಅವ್ರು ಉಪ್ಪು ತಿಂದ್ಮೇಲೆ ನೀರ್ ಕುಡಿಲೇಬೇಕು. ಇದನ್ನ ನನ್ನ ಸಿದ್ಧಾಂತ ಇದು. ಇವನ್ ತಪ್ಪು ಮಾಡಿದಾನೆ, ಒಂದ್ಸರಿ ಬಿಟ್ಟು ಬಿಡೋಣ, ಕ್ಷಮಿಸ್ಬಿಡೋಣ. ಕ್ಷಮೆ ಅನ್ನೋ ಪದಕ್ಕೆ ನನಗೆ ಅರ್ಥನೇ ಗೊತ್ತಿಲ್ಲ. ಕ್ಷಮೆ ನನ್ನ ಹತ್ರ ಯಾರಿಗೂ ನಾನು ಕೇಳೋದಿಲ್ಲ, ಕ್ಷಮೆ ನಾನು ಕೇಳೋದಿಲ್ಲ. ನನ್ನ ಹತ್ರ ಕ್ಷಮೆ ಬಂದವರಿಗೆ ನಾನು ಕ್ಷಮ ಮಾಡೋದೇ ಇಲ್ಲ ನಾನು. ಆ ತರ ನಂದು ಒಂದು ಏನೋ ಸಿದ್ಧಾಂತನೇ ಹಂಗಿದೆ, ಹಂಗೆ ಬದುಕ್ಬಿಟ್ಟಿದ್ದೀನಿ. ಈಗ ನಮ್ ಬ್ರದರು ನಮ್ ಜೊತೆ ಎಲ್ಲ ಸಾಥ್ ಕೊಟ್ಕೊಂಡು ಬಂದವ್ರಿಗೆ ನನಗೂ ಇನ್ನೊಂದ್ ಸ್ವಲ್ಪ ಮಾತಾಡೋದು ಕಡಿಮೆ, ಅವ್ರು ತುಂಬಾ ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾ ಇದ್ದಾರೆ, ತುಂಬಾ ಖುಷಿ ಆಗುತ್ತೆ. ಬಂದವ್ರಿಗೆ ಸರ್ ಅಂದೇ ಇರೋ ತರ ಮಾತಾಡೋದಿಲ್ಲ ಅವರು. ಚಿಕ್ಕವನೇ ಇರ್ಲಿ ದೊಡ್ಡವನೇ ಇರ್ಲಿ, ಏನ್ ಸರ್ ಏನ್ ವರ್ಕ್ ಇದೆ ಹೇಳಿ ನಾನು ಮಾಡ್ಕೊಡ್ತೀನಿ, ಆಗಿಲ್ಲ ಅಂದ್ರೆ ಇವತ್ತು ಆಗಿಲ್ಲ, ಇದು ಏನೋ ಸಮಸ್ಯೆ ಇದೆ, ತುಂಬಾ ಚೆನ್ನಾಗಿ ಮಾತಾಡ್ತಾ ಇದ್ದಾರೆ, ತುಂಬಾ ಚೆನ್ನಾಗಿ ಇದು ಮಾಡ್ತಾ ಇದ್ದಾರೆ. ಇದೇ ರೀತಿ ಅವ್ರ ಮುಂದೆ ಹೋದ್ರೆ ನನ್ನ ಅವಶ್ಯಕತೆನೂ ಇರೋದಿಲ್ಲ ಅವರಿಗೆ, ಅವ್ರದೇ ಒಂದು ಇದು ಕ್ರಿಯೇಟ್ ಆಗುತ್ತೆ, ಅವ್ರದೇ ಒಂದು ಹೆಸರು ಕ್ರಿಯೇಟ್ ಆಗುತ್ತೆ. ಬರುವ ದಿನಗಳಲ್ಲಿ ಅವರ ಒಂದು ಮಾಸಪತ್ರಿಕೆ ತೆಗಿಬೇಕು ಅಂತ ಅವ್ರದ್ದು ಆಸೆಯಾಗಿದೆ. ಒಂದು ಮಾಸಪತ್ರಿಕೆ ತೆಗಿಯಕ್ಕೆ ಏನ್ ಸಪೋರ್ಟ್ ಬೇಕು, ನಾವೆಲ್ಲ ಸ್ನೇಹಿತರು ಸೇರಿ ಅವ್ರಿಗೆ ಸಪೋರ್ಟ್ ಮಾಡ್ತೀವಿ. ಅವ್ರು ಇವತ್ತಿಂದ ನಮ್ಮ ಸ್ನೇಹಿತರ ಬಳಗ ಯಾರಿದ್ದಾರೆ ಅವರು ಹುಟ್ಟುಹಬ್ಬನ ಆಚರಿಸ್ಕೊಂಡು ಹೋಗುವಂತ ಒಂದು ಚಿಕ್ಕ ಕಾರ್ಯಕ್ರಮವನ್ನ ಮಾಡ್ಬೇಕಂತ ಅನ್ಕೊಂಡಿದೀವಿ, ಮಾಡ್ತೀವಿ. ಅದು ಏನೋ ಒಂದು half an hour 1 hour ಆಗ್ಬೋದು ಅಷ್ಟೇ ಒಂದ್ ದಿನಕ್ಕೆ. ನಮ್ಮ ಯಾರ್ಯಾರ ಆತ್ಮೀಯ ನಮ್ಮ ಸ್ನೇಹಿತರ ಬಳಗ ಇದೆ, ಅದೆಲ್ಲರನ್ನು ಕರ್ಕೊಂಡು ಹೋಗೋದು, ಒಂದು ಬರ್ತಡೇ ಮಾಡ್ಬೇಕು ಅಂತ ಅನ್ಕೊಂಡಿದೀವಿ. ನಮ್ಮ ಬ್ರದರ್ಗೆ ಒಂದು ಧೈರ್ಯದ ಮಾತು ಹೇಳ್ತೀನಿ ಇನ್ನೊಂದ್ಸರಿ, ಆಲ್ರೆಡಿ ಈಗ ಫಿಟ್ ಆಗ್ಬಿಟ್ಟಿದ್ದಾರೆ. ಯಾರೇ ಬಂದು ಏನ್ ಹೇಳಿದ್ರು ಕೇಳೋ ಸ್ಥಿತಿಯಲ್ಲಿ ಆ ತರ ಫಿಟ್ ಆಗ್ಬಿಟ್ಟಿದ್ದಾರೆ ಅವರು. ನಮ್ಗೆ ಜೀವನದಲ್ಲಿ ಬದುಕೋಕೆ ದುಡ್ಡೇ ಮುಖ್ಯ ಅಲ್ಲ. ನಮ್ಮ ಬ್ರದರ್ ಸೇರಿ ಎಲ್ರಿಗೂ ಹೇಳ್ತೀನಿ, ದುಡ್ಡೇ ಮುಖ್ಯ ಅಲ್ಲ. ಹೊಟ್ಟೆ ಹಸಿವಾದ್ರೆ 500 ನೋಟ್ ಇದೆ ಕಿಸ್ತಲ್ಲಿ, ನೀವು ತಿಂದ್ರೆ ಹೊಟ್ಟೆ ತುಂಬಲ್ಲ. 500 ರೂಪಾಯಿ ನೋಟಲ್ಲಿ 20 ರೂಪಾಯಿ ರೈಸ್ ತಿಂದ್ರೆ ನಿಮ್ಗೆ ಹೊಟ್ಟೆ ತುಂಬುತ್ತೆ ಹೊರತು 500 ರೂಪಾಯಿ ತಿಂದ್ರೆ ನಿಮ್ಗೆ ಹೊಟ್ಟೆ ತುಂಬಲ್ಲ. ಯಾರು ನೀವು ದುಡ್ಡಿಗಾಗಿ ಜಾಸ್ತಿ ಅಂದ್ರೆ ಇದು ಬದುಕಕ್ಕೆ ದುಡ್ಡು ಬೇಕು, ಎಷ್ಟು ಬೇಕು ನಮ್ಮ ಕೆಲ್ಸಕ್ಕೆ ಎಷ್ಟಿದೆ ಅಷ್ಟು ತಗೊಳ್ಳೋಣ. ಹೆಚ್ಚಿನ ದುಡ್ಡಿಗೆ ಆಸೆ ಪಟ್ಟು ಏನನ್ನೋ ಆಗಿ ಅದನ್ನ ತಗೊಂಡೋಗಿ ಎಲ್ಲೋ ಹಾಸ್ಪಿಟಲ್ಗೆ ಹಾಕಿ ಅದೆಲ್ಲ ಬೇಡ ಅಂತ ಹೇಳ್ತಾ ಇವತ್ತು ಮತ್ತೊಮ್ಮೆ ನಮ್ಮ ಸಹೋದರನಿಗೆ ನಾನು ಹುಟ್ಟುಹಬ್ಬದ ಶುಭಾಶಯಗಳನ್ನ ಹೇಳ್ತೀನಿ.
ನನಗೆ ನಾನು ಹುಟ್ಟಿದಾಗಿಂದ 39ನೇ ವಯಸ್ಸವರೆಗೂ ಈ ತರ ಬರ್ತಡೇ ನಾನು ಸೆಲೆಬ್ರೇಷನ್ ಮಾಡಿಲ್ಲ. ಮಾನವೀಯತೆ ಅಂದ್ರೇನು, ದುಡ್ಡು ಅಂದ್ರೇನು ಅಂತ ನನಗೆ ಗೊತ್ತಾಗಿದ್ದೆ ಮುದ್ದೇಬಿಹಾಳದಲ್ಲಿ. ಫಸ್ಟ್ ನಾವೊಂದು ಮಷಿನ್, ದುಡ್ಡು ಮಾಡೋ ಮಷಿನ್ ಅಂತಾನೆ ತಿಳ್ಕೊಂಡಿದ್ವಿ. ಬೆಂಗಳೂರು ಅಂದ್ರೆ ದುಡ್ಡೇ ದುಡ್ಡೇ ಪ್ರಪಂಚ, ದುಡ್ಡಿಲ್ಲದೆ ಏನೇನು ಸಾಧ್ಯನೇ ಇಲ್ಲ ನಮಗೆ. ಇವನ್ ನಮ್ಮ ಎಂಪ್ಲಾಯೀಸ್ಗೂ ಅಷ್ಟೇ, ಅವ್ರು ಸಂಡೇ ದಿನ ಏನಾದ್ರು ಕೆಲಸ ಮಾಡ್ತೀನಿ ಅಂತ ಬಂದ್ರೆ ಸಂಡೇ ಯಾರು ಕೆಲಸ ಮಾಡಬಾರ್ದು, ಸಂಡೇ ರೆಸ್ಟ್ ಅಲ್ಲೇ ಇರಬೇಕು. ನೀವು ಓಟಿ ಏನ್ ಮಾಡ್ತೀರಿ, ನೀವು ಎಂಜಾಯ್ ಮಾಡ್ರಿ, ಸಂಡೇ ಒಂದಿನ ಫ್ಯಾಮಿಲಿ ಜೊತೆ ಮನೇಲೇ ಇರಬೇಕು, ಕೆಲಸಕ್ಕೆ ಅಷ್ಟು ಒತ್ತು ಕೊಡಬಾರ್ದು, ದುಡ್ಡು ನಾವು ದುಡ್ಡೇ ದುಡಿತೀವಿ ಅಂತ ಹೇಳ್ಕೊಂಡ್ ಬಂದಿರೋನು ಇಂಪಾರ್ಟೆಂಟ್ ಅಲ್ಲ. ಮಾನವೀಯತೆ ಅಂದ್ರೆ ಏನು, ಸ್ನೇಹಿತರಂದ್ರೆ ಏನು. ಅವನು ಹೇಳ್ದಂಗೆ ನಮ್ಮ ತಂದೆಯವ್ರು ತೀರ್ಕೊಂಡಾಗ ಅಷ್ಟು ಜನ ನೋಡಿ ನಮ್ದು ದೊಡ್ಡ ಸಮಾಜ ಅಲ್ಲ, ನಾವು ದೊಡ್ಡ ದುಡ್ಡು ಇರೋರಲ್ಲ, ನಾವ್ ಯಾವ್ದು ಗೌಡ್ರು ಅಲ್ಲ, ಕುಲಕರ್ಣಿಯರು ಅಲ್ಲ, ಏನೂ ಅಲ್ಲ. ಇಷ್ಟೊಂದ್ ಜನ ನೋಡಿ ನಮ್ಗೆ ಶಾಕ್ ಆಗ್ಬಿಡ್ತು. ಇವನಿಗೆ ಬೈತಾ ಇದ್ದೆ ನಾನು, ಅದೇನು ಪ್ರೆಸ್ ಅಂತೀಯ, ಮೀಡಿಯಾ ಅಂತೀಯ, ಇರೋಕೊಂದ್ ಮನೆ ಇಲ್ಲ ನಮ್ಗೆ, ಈ ತರ ಎಲ್ಲ ಇರ್ಬೇಕಾದ್ರೆ ನೀನ್ ತಗೊಂಡು ಏನ್ ಮಾಡ್ತೀಯ, ಸಮಾಜ ಉದ್ಧಾರ ಮಾಡ್ತೀನಿ, ಅದು ಉದ್ಧಾರ ಮಾಡ್ತೀನಿ, ನಮ್ಗೆ ಇಲ್ಲಿ ಬಂದ್ರೆ ಇರೋಕ್ ಮನೆ ಇಲ್ಲ, ನೀ ಬಿಟ್ಟು ಬೆಂಗಳೂರಿಗೆ ಬಂದ್ಬಿಡು ಅಂತ ನಾನು ಎಷ್ಟೋ ಸಾರಿ ಹೇಳ್ತಿದ್ದೆ. ಅವ್ನು ಅವಾಗ ಗೊತ್ತಾಗಿದ್ ನಮ್ಮ ತಂದೆಯಿಂದ ಇವನಲ್ಲಿ ಏನೋ ಇದೆ, ಈ ತರ ಮಾಡಿದ್ರೆ ಬದುಕ್ ಸಾಧ್ಯ. ಇಷ್ಟು ಜನ ನಮ್ ಬರ್ಬೇಕಾದ್ರೆ ಸುಮ್ನೆ ನಾವೇನು ಯಾರಿಗೂನು ಏನಾದ್ರು ಮಾಡಿದ್ರೆ ಬರಂಗಿಲ್ಲ, ಒಳ್ಳೆ ಮನಸ್ಥಿತಿ ಒಳ್ಳೆ ಮಾಡೋ ಕೆಲಸದಿಂದ ಬರುತ್ತೆ ಅಂತ ಅಂದ್ಬಿಟ್ಟು ಅವಾಗಿಂದ ನನ್ನ ಮನಸ್ಸಲ್ಲೂ ಬಂದಿರೋದು ಏನು, ಜನಸೇವೆ ಮಾಡೋಣ, ನಮ್ ಕೈಲಾದಷ್ಟು ನಮ್ಗೆ ಊಟ ಬಟ್ಟೆಗಿದ್ರೆ ಸಾಕು, ಬೇರೆ ಏನು ಬೇಡ ಅಂತ. ಅಷ್ಟೇ ನನಗೆ ಜಾಸ್ತಿ ಮಾತಾಡೋ ರೂಢಿ ಇಲ್ಲ. ಎಲ್ರಿಗೂ ತುಂಬಾ ಅದ್ರದ್ದು ಧನ್ಯವಾದಗಳು ಎಲ್ರಿಗೂ. Thanks.